ಒಂದಾನೊಂದು ಕಾಲದಲ್ಲಿ ಶನಿದೇವರು ಕಠಿಣ ತಪಸ್ಸು ಮಾಡಿ ಅಪಾರ ಶಕ್ತಿ ಪಡೆದಿದ್ದರು.
ಆ ತಪಸ್ಸಿನಿಂದ ಶನಿದೇವರ ದೃಷ್ಟಿಗೆ ವಿಶೇಷ ಶಕ್ತಿ ಬಂದಿದೆ. ಶನಿದೇವರ ದೃಷ್ಟಿ ಬಿದ್ದರೆ ಕಷ್ಟ ಬರುತ್ತದೆ ಎಂದು ಎಲ್ಲರೂ ನಂಬುತ್ತಿದ್ರು. ಒಂದು ದಿನ ಕೈಲಾಸದಲ್ಲಿ ಗಣೇಶನ ಜನನೋತ್ಸವ ನಡೆಯುತ್ತಿತ್ತು. ಎಲ್ಲಾ ದೇವತೆಗಳು ಸಂತೋಷದಿಂದ ಕೈಲಾಸಕ್ಕೆ ಬಂದರು. ಶನಿದೇವರು ಆ ಸಂಭ್ರಮಕ್ಕೆ ಅತಿಥಿಯಾಗಿ ಬಂದರು. ಆದ್ರೆ ಶನಿದೇವರು ಗಣೇಶನ ಕಡೆ ನೋಡಲು ಹೆದರುತ್ತಿದ್ರು. ತಮ್ಮ ದೃಷ್ಟಿಯಿಂದ ಮಗುವಿಗೆ ಹಾನಿಯಾಗಲಾಗದು ಎಂದು ಅವರು ಭಯಪಟ್ಟರು. ಪಾರ್ವತಿ ದೇವಿ ಶನಿದೇವರನ್ನ ನೋಡಲೇಬೇಕು ಎಂದು ಹೇಳಿದರು.
ಶನಿದೇವರು ತಲೆ ತಗ್ಗಿಸಿಕೊಂಡು ಮೌನವಾಗಿ ನಿಂತರು. ಕ್ಷಣ ಮಾತ್ರ ಶನಿದೇವರ ದೃಷ್ಟಿ ಗಣೇಶನ ಮೇಲೆ ಬಿದ್ದಿತು.
ಅದೇ ಕ್ಷಣದಲ್ಲಿ ಗಣೇಶನ ತಲೆ ಭೂಮಿಗೆ ಬಿದ್ದಿತು. Parvati Devi cried with sadness.
ಶಿವನು ನಡೆದ್ದು ದೇವರ ಇಚ್ಛೆ ಎಂದು ಅರಿತರು. ಶಿವನು ವಿಷ್ಣುವನ್ನು ಸಹಾಯಕ್ಕೆ ಕರೆದರು.
ವಿಷ್ಣು ಗರುಡನ ಮೇಲೆ ಹೊರಟರು.
ಮೊದಲಾಗಿ ಕಂಡ ಆನೆಯ ತಲೆ ತಂದರು.
ಆನೆಯ ತಲೆ ಗಣೇಶನ ದೇಹಕ್ಕೆ ಜೋಡಿಸಲಾಯಿತು.
ಗಣೇಶನು ಪುನರ್ಜೀವನ ಪಡೆದು ಎದ್ದನು.
ಪಾರ್ವತಿ ದೇವಿಯ ದುಃಖ ಸಂತೋಷವಾಗಿ ಮಾರ್ಪಟ್ಟಿತು.
ಶಿವನು ಗಣೇಶನನ್ನು ತನ್ನ ಮಗನೆಂದು ಘೋಷಿಸಿದರು.
ಗಣೇಶನಿಗೆ ವಿಘ್ನಹರ್ತ ಎಂಬ ವರ ದೊರಕಿತು.
ಗಣೇಶ ಭಕ್ತಿಯಿಂದ ಶನಿ ದೋಷ ಶಮನವಾಗುತ್ತದೆ. ಯಾವ ಕೆಲಸಕ್ಕೂ ಮೊದಲು ಗಣೇಶ ಪೂಜೆ ಶುರುವಾಯಿತು. ಭಕ್ತಿಯಿಂದ ಜೀವನ ಸುಖವಾಗುತ್ತದೆ. ಓಂ ಶ್ರೀ ಗಣೇಶಾಯ ನಮಃ.